ನಮಸ್ಕಾರ ಗೆಳೆಯರೇ, ಸ್ವಾಗತ ನಿಮ್ಮ GK ತರಂಗ ಚಾನೆಲ್ಗೆ. ಇವತ್ತು ನಾವು ನೋಡೋಣ ನಿಮ್ಮ ಮನಸ್ಸು ಕುತೂಹಲದಿಂದ ತುಂಬಿಸುವ 20 ಅಚ್ಚರಿಯ ಪ್ರಶ್ನೆಗಳು. ಕೊನೆಯವರೆಗೂ ನೋಡಿರಿ, ಏಕೆಂದರೆ ಕೊನೆಯ ಪ್ರಶ್ನೆ ನಿಮ್ಮನ್ನು ನಿಜಕ್ಕೂ ಶಾಕ್ ಮಾಡುತ್ತದೆ. ಮೊದಲನೆಯ ಪ್ರಶ್ನೆ, ಫ್ರಿಜ್ನಲ್ಲಿ ಯಾವ ಆಹಾರವನ್ನು ಇಡಬಾರದು? ನಿಮ್ಮ ಆಪ್ಷನ್ಸ್: ಎ ಟೊಮ್ಯಾಟೊ, ಬಿ ಸಕ್ಕರೆ, ಸಿ ಅಕ್ಕಿ, ಡಿ ಚಹಾ ಪುಡಿ. ಸರಿಯಾದ ಉತ್ತರ ಆಪ್ಷನ್ ಎ ಟೊಮ್ಯಾಟೊ. ಫ್ರಿಜ್ನ ತಂಪು ಟೊಮ್ಯಾಟೊನ ರುಚಿ ಮತ್ತು ಬಣ್ಣವನ್ನು ಹಾಳು ಮಾಡುತ್ತದೆ. ಎರಡನೆಯ ಪ್ರಶ್ನೆ, ಚರ್ಮದ ಅಲರ್ಜಿ ತಡೆಯಲು ಯಾವ ಹಣ್ಣು ಸಹಾಯಕ? ನಿಮ್ಮ ಆಪ್ಷನ್ಸ್: ಎ ಕಿತ್ತಳೆ, ಬಿ ಪಪ್ಪಾಯಿ, ಸಿ ಸೇಬು, ಡಿ ಕಿವಿ. ಸರಿಯಾದ ಉತ್ತರ ಆಪ್ಷನ್ ಬಿ ಪಪ್ಪಾಯಿ. ಪಪ್ಪಾಯಿಯಲ್ಲಿ ಎಂಜೈಮ್ಗಳು ಇರುತ್ತವೆ. ಅವು ಚರ್ಮದ ಕಸ ಮತ್ತು ಅಲರ್ಜಿಗಳನ್ನು ತಡೆಯುತ್ತವೆ. ಮೂರನೆಯ ಪ್ರಶ್ನೆ, ಕೂದಲಿನ ಬೆಳವಣಿಗೆಗೆ ಯಾವ ಆಹಾರ ಉತ್ತಮ? ನಿಮ್ಮ ಆಪ್ಷನ್ಸ್: ಎ ಮೊಟ್ಟೆ, ಬಿ ಅಕ್ಕಿ, ಸಿ ಬಾಳೆಹಣ್ಣು, ಡಿ ಜೋಳ. ಸರಿಯಾದ ಉತ್ತರ ಆಪ್ಷನ್ ಎ ಮೊಟ್ಟೆ. ಮೊಟ್ಟೆಯಲ್ಲಿ ಬಯೋಟಿನ್ ಮತ್ತು ಪ್ರೋಟೀನ್ ಹೆಚ್ಚಾಗಿ ಇದ್ದು ಕೂದಲಿನ ಬೆಳವಣಿಗೆಗೆ ಸಹಾಯಕಾರಿಯಾಗಿದೆ. ನಾಲ್ಕನೆಯ ಪ್ರಶ್ನೆ, ಯಾವ ಆಹಾರ ದೇಹವನ್ನು ವಿಷದಿಂದ ಮುಕ್ತಗೊಳಿಸುತ್ತದೆ? ನಿಮ್ಮ ಆಪ್ಷನ್ಸ್: ಎ ಎಳನೀರು, ಬಿ ಅಪ್ಪೆ, ಸಿ ಸಿಹಿ ತಿಂಡಿ, ಡಿ ರೊಟ್ಟಿ. ಸರಿಯಾದ ಉತ್ತರ ಆಪ್ಷನ್ ಎ ಎಳನೀರು. ಎಳನೀರು ನೈಸರ್ಗಿಕ ಡಿಟಾಕ್ಸ್ ಆಗಿ ದೇಹದ ವಿಷಕಾರಕಗಳನ್ನು ಹೊರಹಾಕುತ್ತದೆ. ಐದನೆಯ ಪ್ರಶ್ನೆ, ಯಾವ ಹಣ್ಣಿನ ರಸ ಹೆಚ್ಚು ಕಾಲ ಹಾಳಾಗದೆ ಉಳಿಯುತ್ತದೆ? ನಿಮ್ಮ ಆಪ್ಷನ್ಸ್: ಎ ನಿಂಬೆ, ಬಿ ಕಿತ್ತಳೆ, ಸಿ ಆಪಲ್, ಡಿ ದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಎ ನಿಂಬೆ. ನಿಂಬೆ ರಸದಲ್ಲಿನ ಸಿಟ್ರಿಕ್ ಆಮ್ಲವು ಬ್ಯಾಕ್ಟೀರಿಯಾ ಬೆಳವಣಿಗೆಯನ್ನು ತಡೆದು ದೀರ್ಘಕಾಲ ಉಳಿಸುತ್ತದೆ. ಆರನೆಯ ಪ್ರಶ್ನೆ, ಜಗತ್ತಿನ ಅತ್ಯಂತ ದೊಡ್ಡ ದೇಶ ಯಾವುದು? ನಿಮ್ಮ options: A Bharat, B Russia, C America, D Canada. ಸರಿಯಾದ ಉತ್ತರ ಆಪ್ಷನ್ ಬಿ ರಷ್ಯಾ. ರಷ್ಯಾ ವಿಶ್ವದ ಅತಿದೊಡ್ಡ ಭೂ ಪ್ರದೇಶ ಹೊಂದಿದ ರಾಷ್ಟ್ರವಾಗಿದೆ. ಏಳನೆಯ ಪ್ರಶ್ನೆ, ಕರ್ಣನ ತಾಯಿಯ ಹೆಸರು ಏನು? ನಿಮ್ಮ options: A Kunti, B Draupadi, C Subhadra, D Gandhari.
ಸರಿಯಾದ ಉತ್ತರ ಆಪ್ಷನ್ ಎ ಕುಂತಿ. ಕರ್ಣನು ಕುಂತಿಯ ಮಗನಾಗಿದ್ದರೂ ಅವಳಿಂದ ಪಿತೃತ್ವವನ್ನು ಪಡೆದಿರಲಿಲ್ಲ. ಎಂಟನೆಯ ಪ್ರಶ್ನೆ, ಯಾವ ಆಹಾರದಲ್ಲಿ ವಿಟಮಿನ್ ಡಿ ಹೆಚ್ಚು ಇದೆ? ನಿಮ್ಮ ಆಪ್ಷನ್ಸ್: ಎ ಮೀನು, ಬಿ ಆಲೂಗಡ್ಡೆ, ಸಿ ಬೆಂಡೆಕಾಯಿ, ಡಿ ನಿಂಬೆ. ಸರಿಯಾದ ಉತ್ತರ ಆಪ್ಷನ್ ಎ ಮೀನು. ಮೀನಿನಲ್ಲಿ ನೈಸರ್ಗಿಕ ವಿಟಮಿನ್ ಡಿ ಇದೆ. ಇದು ಎಲುಬು ಬಲಪಡಿಸಲು ಸಹಾಯಕವಾಗಿದೆ. ಒಂಬತ್ತನೆಯ ಪ್ರಶ್ನೆ, ಸ್ಯಾಮ್ಸಂಗ್ ಕಂಪನಿಯ ಮೊದಲ ವ್ಯಾಪಾರ ಯಾವುದಾಗಿತ್ತು? ನಿಮ್ಮ ಆಪ್ಷನ್ಸ್: ಎ ಮೊಬೈಲ್, ಬಿ ಆಹಾರ ಸಾಗಾಟ, ಸಿ ಟೆಲಿವಿಷನ್, ಡಿ ಎಲೆಕ್ಟ್ರಾನಿಕ್ಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಆಹಾರ ಸಾಗಾಟ. ಸ್ಯಾಮ್ಸಂಗ್ ಕಂಪನಿಯು 1938ರಲ್ಲಿ ಆಹಾರ ಮತ್ತು ಮೀನು ವ್ಯಾಪಾರದಿಂದ ಆರಂಭಿಸಿತು. 10ನೆಯ ಪ್ರಶ್ನೆ, ಗಿಡಗಳು ರಾತ್ರಿ ಸಮಯದಲ್ಲಿ ಏನನ್ನು ಬಿಡುಗಡೆ ಮಾಡುತ್ತವೆ? ನಿಮ್ಮ ಆಪ್ಷನ್ಸ್: ಎ ಆಮ್ಲಜನಕ, B carbon dioxide, C nitrogen, D hydrogen. ಸರಿಯಾದ ಉತ್ತರ ಆಪ್ಷನ್ ಬಿ ಕಾರ್ಬನ್ ಡೈಆಕ್ಸೈಡ್. ರಾತ್ರಿ ವೇಳೆ ಗಿಡಗಳು ಉಸಿರಾಟದ ಮೂಲಕ ಕಾರ್ಬನ್ ಡೈಆಕ್ಸೈಡ್ ಅನ್ನು ಬಿಡುಗಡೆ ಮಾಡುತ್ತವೆ. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. 11ನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಸೂರ್ಯ ಮೊದಲಿಗೆ ಉದಯಿಸುತ್ತಾನೆ? ನಿಮ್ಮ options: A Bharat, B Japan, C China, D Australia. ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ಜಪಾನ್ ಅನ್ನು ಸೂರ್ಯೋದಯದ ನಾಡು ಎಂದು ಕರೆಯಲಾಗುತ್ತದೆ. 12ನೆಯ ಪ್ರಶ್ನೆ, ಪೆನ್ ಅನ್ನು ಯಾರು ಆವಿಷ್ಕಾರ ಮಾಡಿದರು? ನಿಮ್ಮ ಆಪ್ಷನ್ಸ್: ಎ ಬೀರು ಲಾಸ್ಲೋ, B Edison, C Newton, D Einstein. ಸರಿಯಾದ ಉತ್ತರ ಆಪ್ಷನ್ ಎ ಬೀರು ಲಾಸ್ಲೋ. ಬಾಲ್ ಪಾಯಿಂಟ್ ಪೆನ್ನ ಆವಿಷ್ಕಾರವನ್ನು ಹಂಗೇರಿಯ ಬೀರು ಲಾಸ್ಲೋ ಅವರು ಮಾಡಿದ್ದಾರೆ. 13ನೆಯ ಪ್ರಶ್ನೆ, ಯಾವ ಹಣ್ಣು ಫ್ರೂಟ್ಸ್ನ ರಾಜ ಎಂದು ಕರೆಯಲ್ಪಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ಸೇಬು, ಬಿ ಮಾವು, ಸಿ ಬಾಳೆಹಣ್ಣು, ಡಿ ಕಿತ್ತಳೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಮಾವು. ಮಾವು ರುಚಿ, ಪೋಷಕಾಂಶ ಮತ್ತು ಜನಪ್ರಿಯತೆಯಿಂದ ಫ್ರೂಟ್ಸ್ನ ರಾಜ ಎಂದು ಕರೆಯಲ್ಪಡುತ್ತದೆ. 14ನೆಯ ಪ್ರಶ್ನೆ: ಭೂಮಿಯ ಸುತ್ತು ಒಂದು ಬಾರಿ ತಿರುಗಲು ಎಷ್ಟು ದಿನ ಬೇಕು? ನಿಮ್ಮ ಆಪ್ಷನ್ಸ್: ಎ ಒಂದು ದಿನ, ಬಿ 7 ದಿನ, ಸಿ 30 ದಿನ, ಡಿ 365 ದಿನ. ಸರಿಯಾದ ಉತ್ತರ ಆಪ್ಷನ್ ಎ ಒಂದು ದಿನ. ಭೂಮಿ ತನ್ನ ಅಕ್ಷದ ಸುತ್ತು ತಿರುಗುವುದಕ್ಕೆ 24 ಗಂಟೆಗಳು ಬೇಕು, ಅಂದರೆ ಒಂದು ದಿನ. 15ನೆಯ ಪ್ರಶ್ನೆ: ಜಲವಾಯು ಬದಲಾವಣೆಯ ಪ್ರಮುಖ ಕಾರಣ ಯಾವುದು? ನಿಮ್ಮ ಆಪ್ಷನ್ಸ್: ಎ ಸಸ್ಯಗಳು, ಬಿ ಮಾನವನ ಕ್ರಿಯೆಗಳು, ಸಿ ನದಿ ಹರಿವು, ಡಿ ಚಂದ್ರನ ಚಲನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮಾನವನ ಕ್ರಿಯೆಗಳು. ವಾಹನಗಳ ಧೂಮ, ಕೈಗಾರಿಕೆಗಳು, ಪ್ಲಾಸ್ಟಿಕ್ ನಾಶದಿಂದ ವಾಯು ಮಾಲಿನ್ಯ ಉಂಟಾಗಿದೆ. 16ನೆಯ ಪ್ರಶ್ನೆ: ಯಾವ ಹಣ್ಣು ರಕ್ತ ಶುದ್ಧೀಕರಣಕ್ಕೆ ಸಹಾಯಕವಾಗಿದೆ? ನಿಮ್ಮ ಆಪ್ಷನ್ಸ್: ಎ ದ್ರಾಕ್ಷಿ, ಬಿ ಸೀತಾಫಲ, ಸಿ ಪಪ್ಪಾಯಿ, ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಎ ದ್ರಾಕ್ಷಿ. ದ್ರಾಕ್ಷಿಯಲ್ಲಿನ ಆಂಟಿ ಆಕ್ಸಿಡೆಂಟ್ಗಳು ರಕ್ತವನ್ನು ಶುದ್ಧಗೊಳಿಸುತ್ತವೆ. 17ನೆಯ ಪ್ರಶ್ನೆ: ಮೊಟ್ಟೆ ತಿನ್ನುವುದರಿಂದ ಯಾವ ವಿಟಮಿನ್ ದೊರೆಯುತ್ತದೆ? ನಿಮ್ಮ options: A vitamin A, B vitamin C, C vitamin D, D vitamin B12. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಬಿ 12. ಮೊಟ್ಟೆಯಲ್ಲಿ ವಿಟಮಿನ್ ಬಿ 12 ಇದ್ದು, ನರ ಸಂಪರ್ಕ ಮತ್ತು ರಕ್ತ ಕಣಗಳ ಬೆಳವಣಿಗೆಗೆ ಸಹಾಯಕವಾಗಿದೆ. 18ನೆಯ ಪ್ರಶ್ನೆ: ಸೂರ್ಯನ ಬೆಳಕು ಮಾನವನ ದೇಹಕ್ಕೆ ಯಾವ ವಿಟಮಿನ್ ನೀಡುತ್ತದೆ? ನಿಮ್ಮ options: A vitamin A, B vitamin C, C vitamin D, D vitamin E. ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಡಿ. ಸೂರ್ಯನ ಬೆಳಕಿನ ಮೂಲಕ ಚರ್ಮವು ವಿಟಮಿನ್ ಡಿ ಅನ್ನು ತಯಾರಿಸುತ್ತದೆ. 19ನೆಯ ಪ್ರಶ್ನೆ: ಯಾವ ತಿಂಡಿ ಮಿದುಳಿನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ? ನಿಮ್ಮ ಆಪ್ಷನ್ಸ್: ಎ ಬಾದಾಮಿ, ಬಿ ಅಕ್ಕಿ, ಸಿ ಚಹಾ, ಡಿ ಕೋಕೋ.
ಸರಿಯಾದ ಉತ್ತರ ಆಪ್ಷನ್ ಎ ಬಾದಾಮಿ. ಬಾದಾಮಿಯಲ್ಲಿನ ಒಮೆಗಾ ಫ್ಯಾಟ್ಸ್ ಮೆದುಳಿನ ಕಾರ್ಯವನ್ನು ಬಲಪಡಿಸುತ್ತವೆ. 20ನೆಯ ಪ್ರಶ್ನೆ, ಯಾವ ಪ್ರಾಣಿ ಅತ್ಯಂತ ಹೆಚ್ಚು ನಿದ್ರೆ ಮಾಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ಸಿಂಹ, ಬಿ ಬೆಕ್ಕು, ಸಿ ನಾಯಿ, ಡಿ ಎಮ್ಮೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಕ್ಕು. ಬೆಕ್ಕು ದಿನಕ್ಕೆ ಸರಾಸರಿ 14 ಗಂಟೆಗಳವರೆಗೆ ನಿದ್ರೆ ಮಾಡುತ್ತದೆ. ಎಷ್ಟೊಂದು ವಿಷಯಗಳು ಅಚ್ಚರಿಯಾಗಿದೆ ಅಲ್ವಾ? ಹೀಗೆ ಇನ್ನಷ್ಟು ಕುತೂಹಲಕಾರಿ ಜಿಕೆ ತಿಳಿಯಬೇಕೆಂದರೆ ಈಗಲೇ ಜಿಕೆ ತರಂಗ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ಅಚ್ಚರಿಯ ಕ್ವಿಜ್ನಲ್ಲಿ.